ದಿನಾಂಕ 3-3-2025ರಂದು ಗಂಗಾವತಿ ತಾಲೂಕಿನ ಪತ್ರಿಕಾ ಭವನದಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮಘರ್ಜನೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಯಿತು. ಗಂಗಾವತಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಅಕ್ರಮ ದಂಧೆಗಳು ಅಂದರೆ ಇಸ್ಪಿಟ್, ಮಟ್ಕಾ ಮತ್ತು ಮರಳು ಮಾಫಿಯಾ ಅಕ್ರಮ ದಂಧೆಗಳು ಹೆಚ್ಚಾಗಿದ್ದು, ಇದರ ವಿರುದ್ಧ ಮತ್ತು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ವಿರುದ್ಧ ದಿನಾಂಕ 6-3-2025ರಂದು ಗಂಗಾವತಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ವೃತ್ತದಿಂದ ಶ್ರೀಕೃಷ್ಣ ದೇವರಾಯ ವೃತ್ತದವರೆಗೆ ಮೆರವಣಿಗೆ ಮುಖಾಂತರ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದು, ಗಂಗಾವತಿಯ ಎಲ್ಲ ದಲಿತ ಪರ ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಗಂಗಾವತಿ ನಗರ ಮತ್ತು ಗ್ರಾಮೀಣ ಭಾಗದ ಎಲ್ಲ ಚಿಂತಕರು ಈ ಹೋರಾಟಕ್ಕೆ ಬೆಂಬಲ ಸೂಚಿಸುವಂತೆ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನಾ ಸಮಿತಿ ಭೀಮಘರ್ಜನೆ ಜಿಲ್ಲಾಧ್ಯಕ್ಷರಾದ ಅಜಯ್ ಕುಮಾರ್ ಚಲವಾದಿ ಅವರು ತಿಳಿಸಿದರು.
ಗಂಗಾವತಿಯ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ ಅಕ್ರಮ ದಂಧೆಗಳು ನಡೆಯುತ್ತಿದ್ದು, ಅಕ್ರಮ ದಂಧೆಗಳೆಂದರೆ ಇಸ್ಪೇಟು, ಮಟ್ಕ ಮತ್ತು ಮರಳು ಮಾಫಿಯಾ ನಡೀತಿದ್ದು, ಇದನ್ನು ಗಂಗಾವತಿಯಿಂದ ಸಂಪೂರ್ಣ ಬಂದ್ ಮಾಡುವ ಉದ್ದೇಶದಿಂದ ಮತ್ತು ಇದನ್ನು ಹತ್ತಿಕ್ಕುವ ಸಲುವಾಗಿ ಇದೇ ಗುರುವಾರ 6ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲಿಂದ ಶ್ರೀಕೃಷ್ಣ ದೇವ ಸರ್ಕಲ್ ವೃತ್ತವರೆಗೂ ಹೋರಾಟ ಇರುತ್ತದೆ. ಮತ್ತು ಈ ಹೋರಾಟದಲ್ಲಿ ಯಾವ್ಯಾವ ಇಲಾಖೆಗಳು ಬರ್ತಾವಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ತಹಶೀಲ್ದಾರು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಈ ಹೋರಾಟಕ್ಕೆ ಭಾಗಿಯಾಗ್ತಿದ್ದಾರೆ. ಎಲ್ಲ ಒಂದು ಸಂಘಟನೆಗಳು ಈ ಹೋರಾಟಕ್ಕೆ ಬಂದು ಇಲ್ಲಿ ಗಂಗಾವತಿ ಮತ್ತು ನಗರ ಗ್ರಾಮೀಣದಲ್ಲಿ ನಡೀತಕ್ಕಂಥ ಅಕ್ರಮಗಳನ್ನು ತಡೆಗಟ್ಟುವಲ್ಲಿ ಯಶಸ್ವಿಯಾಗಬೇಕೆಂದು ಕೇಳಿಕೊಳ್ತೀನಿ. ಒಂದು ಸಾರಿ ಹೋರಾಟ ಮಾಡಿ ಕೈ ಬಿಡೋರಲ್ಲ. ಈ ಹಿಂದೆ ತಮಗೂ ತಿಳಿದಂಗೆ ಒಂದು ಗಂಗಾವತಿಯಲ್ಲಿ ವೈನ್ ಶಾಪ್ಗಳ ವಿರುದ್ಧ ಹೋರಾಟ ಮಾಡಿದ್ವಿ, MRP ದರ ಹಾಕ್ಬೇಕಂತಂದು. ಅದಕ್ಕೆ ತಮ್ಮಗಳ ಸಹಕಾರನೂ ಬಹಳ ಇದೆ. ಆದರೆ ಆ ಹೋರಾಟದ ಒಂದು ಜಯ ನಮಗೆ ಸಿಕ್ಕಿದೆ. ಯಾಕಂದ್ರೆ ಇವತ್ತು ಗಂಗಾವತಿ ನಗರದಲ್ಲಿ ಪ್ರತಿ ಬಾರ್ಗಳಲ್ಲೂ MRP ದೊರೆಯುತ್ತದೆ. ಅದೇ ರೀತಿಯಾಗಿ ಈಗ ನಾವು ಹಾಕೊಂಡಿರೋ ಹೋರಾಟ ಗಂಗಾವತಿಯಲ್ಲಿ ನಗರ ಆಗಿರ್ಬೋದು, ಗ್ರಾಮೀಣ ಭಾಗ ಆಗಿರ್ಬೋದು, ಸಂಪೂರ್ಣವಾಗಿ ಅಕ್ರಮ ದಂಧೆಗಳು ಏನಿದಾವೆ ಅವೆಲ್ಲ ಬಂದಾಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಸರ್, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಎಲ್ಲ ನೋಡ್ಕೊಂಡಾದ್ಮೇಲೆ ಇದರ ವಿರುದ್ಧ ನಾವು ಹೋರಾಡ್ಬೇಕಂತಂದು ಹೇಳಿ ನಮ್ಮ ಸಂಘಟನೆ ಪದಾಧಿಕಾರಿಗಳು, ನಮ್ಮ ಸಂಘಟನೆ ಅಧ್ಯಕ್ಷರು ಯಾರಾದ್ರೂ ಎಲ್ಲರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಇವತ್ತಿನ ದಿನ ನಾವು ಪ್ರಸ್ತುತ ಮಾಡಕತ್ತೀವಿ. ಇದೇ 6ನೇ ತಾರೀಕು ಗುರುವಾರ ದಿನ ಹೋರಾಟ ಹಾಕೊಳ್ತಿದ್ದೀವಿ. ಯಾರ್ಯಾರು ದಂಧೆ ಮಾಡೋರು, ಯಾರ್ಯಾರು ದೌರ್ಜನ್ಯ ಮಾಡಿದ್ದಾರೆ, ಯಾರ್ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ, ಎಲ್ಲರೂ ಬಂದು ನಮಗೆ ಈ ಹೋರಾಟಕ್ಕೆ ಒಂದು ಸಾಥ್ ಕೊಟ್ರೆ ಸಂಪೂರ್ಣವಾಗಿ ಗಂಗಾವತಿಯಲ್ಲಿ ಅಕ್ರಮ ದಂಧೆಗಳನ್ನು ನಿಲ್ಲಿಸೋದ್ರಲ್ಲಿ ನಾವು ಯಶಸ್ವಿ ಕಾಣ್ತೀವಿ.